Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಆ್ಯಂಡ್ ಮೋಸ್ಟ್ ತಿಳ್ಕೊಳ್ಳೇಬೇಕಾದಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ನಾರ್ಮಲಾಗಿ ಇದೆಲ್ಲರ ಜೀವನದಲ್ಲೂ ನಡೀತಾನೇ ಇರುತ್ತೆ. ಏನಂದರೆ ಜನಗಳ ದೃಷ್ಟಿ, ಕಣ್ದೃಷ್ಟಿ ಆಗಿರೋಂಥದ್ದು. ಆ ಕಣ್ದೃಷ್ಟಿ ಆಗಿಬಿಟ್ರೆ ಏನೆಲ್ಲ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲೂ ತಮಿಳಲ್ಲಿ ಒಂದು ಗಾದೆ ಮಾತೆ ಹೇಳ್ತಾರೆ, ಕಲ್ಲಡಿ ಪಟ್ಟಾಲು ಕಣ್ಣಡಿ ಪಡಕೂಡದು ಅಂತೇನೋ ಒಂದು ಹೇಳ್ತಾರೆ. ಅಂದರೆ ಕಲ್ಲಿನ ಏಟು ಬೇಕಾದ್ರೆ ತಡ್ಕೋಬೋದು, ಮನುಷ್ಯನ ಕಣ್ ದೃಷ್ಟಿ ಇದೆಯಲ್ಲ ಅದರಿಂದ ತಪ್ಪಿಸ್ಕೊಳ್ಳೋದು ತುಂಬಾ ಕಷ್ಟ. ಅಂದರೆ ಅದು ಬಿದ್ದರೆ ಅಷ್ಟು ಸರ್ವನಾಶ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನಾನು ಹೇಳ್ತಿರ್ತೀನಿ, ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಎಲ್ಲನೂ ದುಡ್ಡನ್ನು ಜೋಡಿಸಿ ಜೋಡಿಸಿ ಇಡಬೇಡಿ, ಬಚ್ಚಿಡಿ ದುಡ್ಡನ್ನು ಅಂತ ಹೇಳೋದು. ಹಾಗೆಯೇ ನಮ್ಮ ಹತ್ರ ಇರೋದನ್ನೆಲ್ಲನೂ ನಾವು ಶೋಗೋಸ್ಕರ ತೋರಿಸೋದಲ್ಲ, ದೇವ್ರು ನಮಗೆ ಕೊಟ್ಟಿರೋದನ್ನ ಬಚ್ಚಿಟ್ಟು ಬಚ್ಚಿಟ್ಟು ನಾವು ಕಾಪಾಡ್ಕೋಬೇಕಾಗತ್ತೆ. ಅಂದರೆ ಎಲ್ಲರಿಗೂ ಶೋ ಮಾಡೋದಲ್ಲ, ಅದನ್ನು ಶೋ ಮಾಡಿ ಮಾಡಿ ಏನಾಗುತ್ತೆ ಅಂದರೆ ಅದರಿಂದನೇ ಅರ್ಧ ಜನಗಳ ದೃಷ್ಟಿ ಆಗ್ತಿರತ್ತೆ. ಹಾಗೆಯೇ ಇನ್ನೊಂದು ಏನಂತಂದರೆ, ನಾವು ಕೆಲಸ ಮಾಡಿ ಈಗ ನಾವೇನಾದ್ರು ಜಾಬ್ಗೆ ಹೋಗ್ತಾಯಿದ್ರೆ ಅಲ್ಲಿ ಕೊಲೀಗ್ಸ್ ಆಗಿರ್ಬೋದು ಅಥವಾ ನಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾ ಅವ್ರಿಗೆ ಎಲ್ಲರಿಗೂ ಏನಂತಂದರೆ ಅವರ ಒಂದು ನೇ ಮೂಗಿನ ದೃಷ್ಟಿಯಲ್ಲೇ ನೋಡ್ತಾ ಇರ್ತಾರೆ ಎಲ್ಲರೂ. ಇವಾಗ ನಾವೇನಾದರೂ ಫಸ್ಟಿಂದನೂ ಕಷ್ಟಪಟ್ಕೊಂಡೇ ಬರ್ತಾ ಇರ್ತೀವಿ ಜೀವನದಲ್ಲಿ, ಕಷ್ಟಪಟ್ಕೊಂಡೇ ಇರಬೇಕು. ಅವ್ರಿಗೆ ಏನೊಂದು ಚೂರು ಕೂಡ ಎದ್ದೊಳ್ಬಾರ್ದು, ನಾವು ಮೇಲೆ ಏಳಬಾರ್ದು. ಕಷ್ಟ ಜೀವನ ಪೂರ್ತಿ ನಾವು ಕಷ್ಟನೇ ಪಡ್ತಾ ಇರ್ಬೇಕು. ಆವಾಗ ಇದು ಆ ಥರ ಇದ್ದರೆ ಅವ್ರಿಗೆಲ್ಲರಿಗೂ ಖುಷಿನೇ. ಅವರು ನಮ್ಮ ಕಷ್ಟ ನೋಡಿ ಒಂಥರ ಸ್ಯಾಡಿಸಮ್ ಅಂತಾರೆ ಅದನ್ನು. ನಮ್ಮ ಕಷ್ಟ ನೋಡಿ ಅವರು ಖುಷಿ ಪಡ್ತಾ ಇರ್ತಾರೆ. ಇದೆಲ್ಲರ ಲೈಫಲ್ಲೂ ನಡೀತಾನೇ ಇರುತ್ತೆ. ಏನಂದರೆ ಅವರು ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂದರೆ ಎಲ್ಲದಕ್ಕೂ ಕಷ್ಟಪಡ್ತಾನೆ ಇರಬೇಕು, ಸಂತೋಷವಾಗಿರಬಾರ್ದು, ಹಾಗೆಯೇ ಏಳಿಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು. ಇನ್ ಕೇಸ್ ಏನಾದರೂ ಒಳ್ಳೆ ಜಾಬು ಒಳ್ಳೆ ಜಾಬ್ ಸಿಕ್ತು, ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲ ತುಂಬ ಸಂತೋಷವಾಗಿದ್ದಾರೆ, ಅವ್ರ ಮನೇಲಿ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದಾರೆ ಎಲ್ಲರೂ ಅಂದ್ಬಿಟ್ರೆ ಅಂತೂ ಅದಕ್ಕೆ ಮಾಟ ಮಂತ್ರ ಮಾಡ್ಸೋದಕ್ಕೆಲ್ಲ ರೆಡಿಯಾಗಿರ್ತಾರೆ. ಅದು ಅವ್ರ ಏಳ್ಗೆನೇ ಆಗಬಾರ್ದು ಅಂತ ಹೇಳಿ ಎಲ್ಲನೂ ಮಾಡ್ಸೋದಕ್ಕೆ ರೆಡಿ ಆಗಿಬಿಡ್ತಾರೆ, ಮಾಡಿಸುತ್ತಾರೆ ಕೂಡ ಕೆಲವರು. ಬಟ್ ಅದು ಎಷ್ಟು ನಿಜ ಸುಳ್ಳು ನನಗೆ ಗೊತ್ತಿಲ್ಲ ಈ ಮಾಟ ಮಂತ್ರ ಎಲ್ಲನೂ. ಬಟ್ ಆದರೆ ಹೇಳ್ತಿರ್ತಾರಲ್ವ, ಮಾಡಿಸ್ಬಿಟ್ಟಿದ್ದಾರೆ, ನಮ್ಗೆ ಏಳಿಗೆ ಆಗ್ತಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಕೆಲವ್ರು ಹೇಳ್ತಿರ್ತಾರೆ. ಬಟ್ ಅದನ್ನು ಮಾಟ ಮಂತ್ರ ಎಲ್ಲ ಅಷ್ಟು ನಂಬಲ್ಲ ನಾನು. ಆದರೂ ಕೂಡ ಈ ಕಣ್ಣು ದೃಷ್ಟಿ ಅನ್ನೋದನ್ನ ನಂಬ್ತೀನಿ. ಅಫ್ಕೋರ್ಸ್ ಅದು ದೃಷ್ಟಿ ಆಗುತ್ತೆ. ಕಣ್ಣು ದೃಷ್ಟಿ, ಜನಗಳ ದೃಷ್ಟಿ ಸರಿ ಇಲ್ಲ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಅವ್ರಿಗೆಲ್ಲ ಹೇಗೆ ಅಂದರೆ ನಾವು ಯಾವಾಗಲೂ ಪಾತಾಳದಲ್ಲೇ ಇರಬೇಕು, ಆಕಾಶಕ್ಕೆ ಬರಲೇಬಾರ್ದು. ಇನ್ ಕೇಸ್ ಬಂದ್ವಿ ಅಂತಂದರೆ ಸ್ಟಾರ್ಟ್ ಆಗುತ್ತೆ, ನಮ್ಮ ಮೇಲೆ ಸ್ಯಾಡಿಸಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಅದರಿಂದ ನಾವು ತಪ್ಪಿಸ್ಕೊಳ್ಳೋದು ಹೇಗೆ?
ಎಷ್ಟು ಜನಗಳಿಗೆ ಹೊಟ್ಟೆ ಉರಿ ಪಟ್ಕೋತಾರೆ ಅಂತಂದರೆ, ಯಾಕೆ ಹೊಟ್ಟೆ ಉರಿ ಪಟ್ಕೊತಾರೆ ಗೊತ್ತಾ? ಒಂದೇ ವಿಷಯ ಏನಂದರೆ, ನಮ್ಮ ಹತ್ರ ಇರೋದು ಅವ್ರ ಹತ್ರ ಇರೋದಿಲ್ಲ, ಅದಕ್ಕೋಸ್ಕರನೇ ಜನ ಹೊಟ್ಟೆ ಉರಿ ಪಡ್ತಾರೆ, ಇನ್ನೇನಕ್ಕೂ ಅಲ್ಲ. ಏನಂದರೆ ದೇವರು ಯಾರಿಗೆ ಯಾವ ಟೈಮಲ್ಲಿ ಏನೇನು ಕೊಡಬೇಕೋ ಕೊಟ್ಟೇ ಕೊಡ್ತಾರೆ. ಅದೆಲ್ಲನೂ ನಮ್ಮ ಕರ್ಮಾನುಸಾರ ನಮಗೇನೇನು ಸಿಗಬೇಕೋ ಸಿಕ್ಕೇ ಸಿಗುತ್ತೆ. ಅದು ಒಂದು ಕಾಲ ಇತ್ತು, ನಾವೆಲ್ಲ ಒಂದು ಟೈಮಲ್ಲಿ ಹೇಳ್ತಿದ್ರಲ್ಲ, ನಾವೇನಾದ್ರು ತಪ್ಪು ಮಾಡಿದ್ರೆ ಅವಾಗ ಹೇಳ್ತಾಯಿದ್ರು, ನಿಮಗೆ ಹೋಗು ನರಕದಲ್ಲಿ ನಿಮ್ಗೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಬಟ್ ಇದು ಆ ಕಾಲ ಅಲ್ಲ, ಇದು ಕಲಿಯುಗ. ಇಲ್ಲಿ ಏನಂದರೆ ನಾವೇನೇನು ಕ ಪಾಪ ಕರ್ಮಗಳು ಮಾಡ್ತೀವಿ, ಪಾಪ ಮಾಡೋದಕ್ಕೂ ಪುಣ್ಯ ಮಾಡೋದಕ್ಕೂ ಎಲ್ಲದಕ್ಕೂ ನಾವು ಇಲ್ಲೇ ಅನುಭವಿಸ್ಬಿಟ್ಟು ಹೋಗಬೇಕು. ನಾವೆಷ್ಟು ಪಾಪ ಮಾಡ್ತೀವೋ ಅದಕ್ಕೆ ತಕ್ಕಂಗೆ ನಮಗೆ ಏನು ಕೊಡಬೇಕೋ ದೇವರು ಕೊಟ್ಟೇ ಕೊಡ್ತಾನೆ. ನಾವೇನು ಒಳ್ಳೆ ಕೆಲಸ ಮಾಡಿರ್ತೀವಿ ಅದಕ್ಕೂ ನಮಗೇನು ಸಿಗಬೇಕೋ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದಿರ ನಮ್ಮ ಕೈಲಾದಷ್ಟು ನಾವು ಎಲ್ಲದೂ ಒಳ್ಳೆಯದನ್ನೇ ಬಯಸೋಣ ಅಷ್ಟೇ ಅಂತ ಅಷ್ಟೇ ನಾನು ಹೇಳೋದು. ನಾನಂತೂ ನನಗೆ ಆ ಥರ ಯಾರಿಗೂ ಕೆಟ್ಟದ್ದು ಮಾಡಬೇಕು ಅಂತ ಯಾವತ್ತೂ ನನ್ನ ಮನಸ್ಸಲ್ಲಿ ಅಂದ್ಕೊಳೋದಿಲ್ಲ. ನನಗೇನಾದರೂ ಒಳ್ಳೇದಾಗ್ತಿದ್ರೆ ಸರಿ ಆಯಿತು, ಒಳ್ಳೇದಾಗಲಿ ಅಂತಲೇ ಬಯಸ್ತೀನಿ ಬಿಟ್ಟರೆ ಎಲ್ಲರೂ ಎಲ್ರಿಗೂ ಕೆಟ್ಟದಾಗಬೇಕು, ಎಲ್ಲರೂ ಕೆಟ್ಟೋಗಬೇಕು ಅಂತ ನಾನು ಯಾವತ್ತೂ ಬಯಸಲ್ಲ, ಬಯಸೋದು ಇಲ್ಲ. ಓಕೆನಾ? ಸೊ ಹಾಗಾಗಿ ನಿಮಗೆ ಇನ್ ಕೇಸ್ ಏನಾದರೂ ಆ ಥರ ಒಂದಿತ್ತು, ಜನಗಳ ದೃಷ್ಟಿ ಬೀಳ್ತಾ ಇದೆ ನಮ್ಮ ಮೇಲೆ, ಅದರಿಂದ ನಾವು ಹೇಗಾದರೂ ಪಾರಾಗಬೇಕಪ್ಪ, ಏನು ಮಾಡೋದು ಅಂತೆಲ್ಲ ಇತ್ತು ಅಂದರೆ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್ ರೆಮಿಡಿ, ಹಾಗೆ ಬೇಗನೆ ಕ್ಲಿಯರ್ ಆಗುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾವು ಕೂಡ ಮಾಡ್ತಾನೆ ಇರ್ತೀವಿ ಅವಾಗವಾಗ, ತಿಂಗಳಿಗೆ ಒಂದು ಸಲನೋ ಎರಡು ಸಲನೋ ಈ ಥರ ಮಾಡ್ಕೋತಾ ಇರ್ಬೋದು. ಮಾಡ್ಕೊತಾ ಇದ್ದರೆ ಮನೆಯಲ್ಲಿ ಮನೇಲಿರುವಂಥದ್ದು ಹಾಗೆ ಮನೇಲಿರುವಂಥ ಜನಗಳ ಒಂದು ಆರೋಗ್ಯ ಆಗಿರ್ಬೋದು, ಅವರು ಇದ್ದಕ್ಕಿದ್ದಂಗೆ ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆ ಬಂದ್ಬಿಡುತ್ತೆ. ಏನಾದರೂ ಒಂಚೂರು ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಹೇಳೋ ಟೈಮಲ್ಲಿ ಅವ್ರಿಗೆ ಆರೋಗ್ಯ ಸಮಸ್ಯೆ, ಇನ್ನೇನೋ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಅದಕ್ಕೆಲ್ಲ ಏನು ಕಾರಣ ಅಂತಂದರೆ, ಸೊ ಇದೇ ಥರನೇ ಒಂದು ಸ್ವಲ್ಪ ಕೆಟ್ಟ ದೃಷ್ಟಿ ಏನಾದರೂ ಬಿದ್ದಿದ್ರೆ ಅದು ಅದಕ್ಕೂ ಅದಕ್ಕೂ ಕೂಡ ಆ ಥರ. ಅದನ್ನೇ ನಾನು ಹೇಳ್ತಿರ್ತೀನಿ, ನೆಗೆಟಿವ್ ಎನರ್ಜಿ ನೆಗೆಟಿವ್ ಎನರ್ಜಿ ಅಂತ. ಸೊ ಅದರಿಂದ ಹೇಗಪ್ಪ ಪಾರಾಗಬೇಕು ಅಂತಂದರೆ ಒಂದು ಸಿಂಪಲ್ ರೆಮಿಡಿ ಫ್ರೆಂಡ್ಸ್, ಯಾರು ಬೇಕಾದ್ರೂ ಮಾಡ್ಕೋಬೋದು. ಇದನ್ನು ಮಾಡಬೇಕಾದ್ರೆ ನಮಗೆ ಯಾವುದೇ ಥರ ಇಂಥ ದಿನವೇ ಮಾಡಬೇಕು, ಇವತ್ತೇ ಮಾಡಬೇಕು ಅಂತ ಯಾವುದೇ ಥರ ಏನೂ ಇಲ್ಲ. ನಾವು ಯಾವಾಗ ಬೇಕಾದರೂ ಇದನ್ನು ಮಾಡ್ಕೋಬೋದು. ಸೊ ಮೇಯ್ನ್ ಏನಂತಂದರೆ ನಾವು ಹೇಗಿದ್ದರೂ ಡೈಲಿ ಸ್ನಾನ ಮಾಡೇ ಮಾಡ್ತೀವಿ. ಸೊ ಸ್ನಾನ ಮಾಡಿದ ಮೇಲೆ ಮಾಡಿದ್ರೆ ಒಳ್ಳೆಯದು. ಸೊ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಇದು ಲೈವಾಗಿಯೇ ನೀವು ನೋಡ್ಕೋಬೋದು. ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಸೊ ಇದನ್ನು ಹೇಗೆ ಮಾಡಬೇಕು ಅಂದರೆ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ದಿವಸ ಮಾಡ್ಕೋಬೋದು.
ಸೊ ಇದನ್ನು ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ದಿನ ಮಾಡ್ಕೋಬೋದು, ಅಥವಾ ಒಬ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂದಾಗ ಒಬ್ಬರೇ ಮಾಡ್ಕೋಬೋದು. ಬಟ್ ಒನ್ ಟೈಮು ಒಬ್ಬರೇ ಮಾಡ್ಕೋಬೇಕಷ್ಟೇನೆ, ಇಡೀ ಮನೆಯವ್ರಿಗೆ ಮಾಡೋದಕ್ಕಾಗೋದಿಲ್ಲ, ಎಲ್ಲರಿಗೂ ಸೇರಿಸಿ ಒಂದನ್ನೇ ಮಾಡೋಕ್ಕಾಗಲ್ಲ. ಒಂದು ಟೈಮ್ಗೆ ಒಬ್ಬರು ಮಾಡ್ಕೋಬೋದು. ಸೊ ಇವತ್ತು ಮನೆಯಲ್ಲಿ ಮನೆ ಹಿರಿಯರು, ಮನೆ ಯಜಮಾನ ಮಾಡಿದರೆ ನೆಕ್ಸ್ಟ್ ಇನ್ನೊಂದೆರಡು ದಿನ ಬಿಟ್ಟು ಮನೆ ಗೃಹಿಣಿ ಮಾಡ್ಕೊಳ್ಳೋದು, ಇನ್ನೊಂದೆರಡು ದಿನ ಬಿಟ್ಟು ಮಕ್ಳಿಗೆ ಮಾಡೋದು, ಈ ಥರ ಈ ಥರ ನಾವು ಮಾಡಿಕೊಂಡು ಹೋಗ್ಬೋದು. ಏನಪ್ಪ ಮಾಡಬೇಕು ಅಂದರೆ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ. ಸೊ ನಿಂಬೆ ಹಣ್ಣನ್ನು ತಗೊಂಡು ಅದನ್ನು ನೀವು ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ನನಗಿರೋವಂಥ ಕೆಟ್ಟ ದೃಷ್ಟಿ, ನನಗಿರೋವಂಥ ಒಂದು ಜನಗಳ ದೃಷ್ಟಿ ಏನಿದೆ ಅದು ಯಾವುದು ನನ್ನ ಮೇಲೆ ಬೀಳಬಾರ್ದು. ಸೊ ನನಗೆ ನನ್ನಲ್ಲಿರೋವಂಥ, ನನ್ನ ಮೈ ಮೇಲಿರೋವಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಹೋಗಿಬಿಡಲಿ ಅಂತ ಹೇಳಿಬಿಟ್ಟು ನೀವು ತಲೆಗೆ ನಿವಾಳಿಸ್ಕೋಬೇಕು. ತ ಸೊ ತಲೆಯಿಂದ ನೀವು ನೀವು ಅಂದರೆ ನಿಮಗೆ ಮಾಡ್ತಿದ್ರೆ ನೀವೇ ನಿವಾಳಿಸ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ ಇದನ್ನು. ಸೊ ಯಾರು ಮಾಡ್ತಿರ್ತಾರೋ ಅವ್ರಿಗೆ ಹೇಳ್ಕೊಡಿ, ನೀವು ಕೂಡ ಯಾರು ಮಾಡ್ತಿರ್ತಾರೋ ಅವ್ರಿಗೆ ಇದೇ ಥರ ಮಾಡಿ ಅಂತ ಹೇಳ್ಕೊಡ್ಬೇಕು. ತಲೆಗೆ ಪೂರ್ತಿ ನಿವಾಳಿಸ್ಕೊಂಡು ತಲೆಯಿಂದ ಪೂರ್ತಿ ನಮ್ಮ ಬಾಡಿಗೆ ಅದು ಟಚ್ ಆಗಬೇಕು. ಅಂದರೆ ನಿಮ್ಮಲ್ಲಿರೋಂಥ ನೆಗೆಟಿವ್ ಎನರ್ಜಿನ ನೀವು ಆ ನಿಂಬೆ ಹಣ್ಣಿಗೆ ಹಾಕ್ತಾಯಿದ್ದೀರ ಆ ಥರ. ಸೊ ಫುಲ್ಲು ಬಾಡಿಗೆ ಅದನ್ನು ನಾವು ಅಂದರೆ ಮುಖ ಆಗಿರ್ಬೋದು, ಮುಖ, ಕೈ, ಕಾಲು, ಹೀಗೆ ಹೊಟ್ಟೆ, ಈ ಥರ ನಾವು ಇಡೀ ಬಾಡಿಗೆ ಅದನ್ನು ನಿವಾಳಿಸ್ಕೊಂಡು ಕೆಳಗಡೆ ನಿವಾಳಿಸ್ಕೊಂಡು ಕೆಳಗಡೆ ಬರಬೇಕು. ಸೊ ಒಂದು ಸಲ ಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಮೇಲಿಂದ ಹಾಗೆ ನಿವಾಳಿಸ್ಕೊಂಡು ನಿವಾಳಿಸ್ಕೊಂಡು ಕೆಳಗಡೆ ಪಾದದವರೆಗೂ ತೊಗೊಂಡು ಬರಬೇಕು. ಸೊ ತೊಗೊಂಡು ಬಂದು ಪಾದದವರೆಗೂ ತೊಗೊಂಡು ಬಂದು ಅದಾದಮೇಲೆ ಆ ಒಂದು ನಿಂಬೆಹಣ್ಣನ್ನು ಏನಪ್ಪ ಮಾಡಬೇಕು ಅಂದರೆ ಒಂದು ಗಾಜಿನ ಲೋಟ ತೊಗೊಳ್ಳಿ. ಸೊ ಗಾಜಿನ ಲೋಟದಲ್ಲಿ ನೀರನ್ನು ಫುಲ್ಲಾಗಿ ತುಂಬಿಸ್ಬೇಡಿ, ನೀರನ್ನು ಮುಕ್ಕಾಲು ಭಾಗ, ಮುಕ್ಕಾಲಕ್ಕಿಂತ ಇನ್ನು ಸ್ವಲ್ಪ ಮೇಲೆ, ಅಂದರೆ ಒಂದು ಚೂರು ನಿಂಬೆಹಣ್ಣು ಹಾಕಿದ್ರೆ ಮತ್ತೆ ಚೆಲ್ಬಿಡುತ್ತಲ್ಲ ನೀರು, ಅದನ್ನು ನೋಡಿಕೊಂಡು ನೀರನ್ನು ತುಂಬಿಸ್ಕೊಳ್ಳಿ. ಗಾಜಿನ ಲೋಟನೇ ಆಗಬೇಕು. ಸೊ ಗಾಜಿನ ಲೋಟದಲ್ಲಿ ಈ ಒಂದು ನಿಂಬೆಹಣ್ಣನ್ನು ಹಾಕಿಬಿಡಿ. ಇವತ್ತು ನೀವು ಏನಾದರೂ ಇವತ್ತು ಬೆಳಗ್ಗೆ ನೀವು ಏಳು ಗಂಟೆಗೆ ಮಾಡ್ತೀರಾ, ಸೊ ನೆಕ್ಸ್ಟ್ ಡೇ ಏಳು ಗಂಟೆವರೆಗೂ ನೀವು ಅದನ್ನು ಅಬ್ಸರ್ವ್ ಮಾಡಬೇಕು. ಇಲ್ಲ ಇವತ್ತು ನೈಟು ನೀವು ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆಗೆ ಮಾಡ್ತೀರಾ ಅಂತಂದರೆ ಸೊ ನೆಕ್ಸ್ಟ್ ಡೇ ಒಂಬತ್ತು ಗಂಟೆ, ಯಾಕಂದರೆ ಇದರ ರಿಸಲ್ಟ್ ನಮಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಯಾವಾಗಲೇ ಮಾಡಿದ್ರೂ ಕೂಡ ಅದೇ ಟೈಮಿಂಗ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಏಳು ಗಂಟೆಗೆ ಮಾಡಿದ್ರೆ ನೆಕ್ಸ್ಟ್ ಡೇ ಏಳು ಗಂಟೆವರೆಗೂ ನೀವು ಅದನ್ನು ನೋಡಬೇಕು. ಅದಕ್ಕೋಸ್ಕರ ನೀವು ಆ ನಿಂಬೆಹಣ್ಣನ್ನು ಆ ಲೋಟದಲ್ಲಿ ಹಾಕಿಬಿಟ್ಟು ಒಂದು ಕಡೆ ಇಟ್ಟುಬಿಡಿ. ಅಂದರೆ ಯಾರು ತುಳಿದೇ ಇರೋ ಜಾಗದಲ್ಲಿ ಇಟ್ಟುಬಿಡಿ. ಆ ಯಾರು ತುಳಿದೇ ಇರೋ ಜಾಗ ಅಂದರೆ ಅದು ದೇವ್ರ ಮನೆಯೇ ಆಗಿರುತ್ತೆ. ಸಾಮಾನ್ಯವಾಗಿ ಯಾರು ಜಾಸ್ತಿ ಅಲ್ಲಿ ಕಾಲೆಲ್ಲ ಇಟ್ಟು ಓಡಾಡೋದಿಲ್ಲವಲ್ಲ, ಸೊ ಅಲ್ಲೇ ಇಟ್ಬಿಡಿ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನೀವು ಅಲ್ಲೇ ಇಟ್ಬಿಟ್ಟು ಬಿಟ್ಬಿಡಿ ಒಂದಿನ ಪೂರ್ತಿ ಇಪ್ಪತ್ನಾಲ್ಕು ಅವರ್ ಅದನ್ನು ಬಿಟ್ಬಿಡಬೇಕು. ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಅದೇನಾದರೂ ನಿಂಬೆಹಣ್ಣು ಕೆಳಗಡೆನೇ ಇತ್ತು ಅಂತಂದರೆ ನಮಗೆ ದೃಷ್ಟಿ ಆಗಿದೆ ಅಂತ ಅರ್ಥ. ಇಲ್ಲ ಅದೊಂದು ಸ್ವಲ್ಪ ಮೇಲ್ಗಡೆ ಬಂದಿದ್ದರೆ ಅಥವಾ ಫುಲ್ಲು ಮೇಲ್ಗಡೆ ತೇಲ್ತಾ ಇದ್ದರೆ ದೃಷ್ಟಿ ಆಗಿಲ್ಲ ಅಂತ ಅರ್ಥ. ಇದನ್ನು ನಾನು ತುಂಬ ಸಲ ನೋಡಿಬಿಟ್ಟಿದ್ದೀನಿ, ಹಾಗಾಗಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅದೊಂದು ಸ್ವಲ್ಪ ಮೇಲೆ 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 ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. So twenty four hours time ಇದಕ್ಕೆ. ಸೊ ಟ್ವೆಂಟಿ ಫೋರ್ ಅವರ್ಸ್ ನೀವು ನೀರಲ್ಲೇ ಬಿಟ್ಬಿಟ್ಟು ನೋಡಿ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಕೂಡ ಆ ಒಂದು ನಿಂಬೆಹಣ್ಣು ಹಾಗೇ ಇತ್ತು ನೀರಲ್ಲಿ ಅಂತಂದರೆ ಅದಕ್ಕೆ ಅದು ದೃಷ್ಟಿಯಾಗಿದೆ ಅಂತ. ಹಾಗಂತ ಭಯಪಡೋ ಅವಶ್ಯಕತೆ ಏನಿಲ್ಲ. ಸೊ ಆ ನಿಂಬೆಹಣ್ಣನ್ನು ಏನಪ್ಪ ಮಾಡಬೇಕು ಅಂತಂದರೆ, ಆ ನಿಂಬೆಹಣ್ಣನ್ನು ತೊಗೊಂಡೋಗ್ಬಿಟ್ಟು ಮೂರು ದಾರಿ ಸೇರುತ್ತಲ್ವ, ಆ ಮೂರು ದಾರಿಯಲ್ಲಿ ಆ ನಿಂಬೆಹಣ್ಣನ್ನು ನಾಲ್ಕು ಭಾಗ ಕಟ್ ಮಾಡ್ಕೊಂಡ್ಬಿಡಿ. ಮನೇಲೇ ಕಟ್ ಮಾಡ್ಕೊಳ್ಳಿ. ಆ ಮೂ ನಾಲ್ ನಾಲ್ಕು ಭಾಗ ಕಟ್ ಮಾಡಿಕೊಂಡು ಮೂರು ದಾರಿಗೆ ಹೋಗ್ಬಿಟ್ಟು ಅದನ್ನು ಎಸೆದ್ಬಿಟ್ಟು ಬಂದುಬಿಡಿ. ಹಿಂದೆ ತಿರುಗಿ ನೋಡ್ತೀರಾ ಬಂದುಬಿಡಬೇಕು. ಸೊ ಇದನ್ನು ಆದಷ್ಟು ಯಾವಾಗ ಬೇಕಾದರೂ ಮಾಡ್ಬೋದು ನೀವು, ಇಂಥ ಟೈಮೇ ಅಂತ ಏನಿಲ್ಲ. ಸೊ ಯಾವಾಗಲಾದರೂ ನೀವು ಆ ಒಂದು ನಾಲ್ಕು ಭಾಗ ಮಾಡಿರ್ತೀರಲ್ಲ, ಆ ನಾಲ್ಕು ಭಾಗನ ಒಂದು ನಾರ್ತ್ ಕಡೆ ಒಂದು ಅಂದರೆ ನಾಲ್ಕು ಮೂಲೆಗೆ ಆ ಒಂದು ನಿಂಬೆಹಣ್ಣು ಏನು ಮಾಡಿರ್ತೀರಲ್ಲ, ಅದು ನಾಲ್ಕು ಕಡೆನೂ ಒಂದೊಂದು ಕಡೆ ಎಸೆದ್ಬಿಟ್ಟು ಹಿಂದೆ ತಿರುಗಿ ನೋಡ್ದಿರ ಬಂದುಬಿಡ್ಬೇಕು. ಬಂದು ಮನೆಯಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಮನೆಗೆ ಬರಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ಆಲ್ರೆಡಿ ಅದೇನು ದೃಷ್ಟಿ ಆಗಿರುತ್ತಲ್ಲ, ಆ ದೃಷ್ಟಿ ಆಗಿರೋದೆಲ್ಲನೂ ಹೋಗ್ಬಿಡತ್ತೆ. ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಲ ಅಥವಾ ಎರಡು ಸಲ ಇದನ್ನು ನೀವು ಮಾಡ್ಕೋಬೋದು, ಯಾವಾಗ ಬೇಕಾದರೂ ಮಾಡ್ಕೋಬೋದು. ಆ ದೃಷ್ಟಿ ಆಗಿರೋದು ಕಂಪ್ಲೀಟಾಗಿ ನಾಶ ಆಗಿಬಿಡತ್ತೆ, ಕಂಪ್ಲೀಟಾಗಿ ಹೋಗ್ಬಿಡತ್ತೆ ಅಂತಲೇ ಹೇಳ್ಬೋದು. ಸೊ ಜನಗಳ ದೃಷ್ಟಿ ಆವಾಗ ನಮ್ಮ ಮೇಲೆ ಬೀಳೋದಿಲ್ಲ. ಸೊ ಎಷ್ಟು ಕೆಟ್ಟದ್ದು ಇದಂತಂದರೆ ನಾನು ಕೂಡ ಅನುಭವಿಸ್ಬಿಟ್ಟಿದ್ದೀನಿ. ನಾವು ಸ್ವಲ್ಪ ಕೂಡ ಏಳಿಗೆ ಆಗಲೇಬಾರ್ದು ಅನ್ನೋ ಥರ ಬಯಸ್ತಾ ಇರ್ತಾರೆ ಜನಗಳು. ಯಾವಾಗಲೂ ನಾವು ಕಷ್ಟದಲ್ಲೇ ಇರಬೇಕು, ಯಾವ ಅವಾಗಿಂದ ಇವಾಗವರೆಗೂ ಒಂದೇ ಥರ ಇರಬೇಕು ಅಂತ ತುಂಬ ಜನ ಆ ಥರ ಯೋಚನೆ ಮಾಡ್ತಾ ಇರ್ತಾರೆ. So all of A sudden ಯಾರು ಕೂಡ ಒಂದೇ ಸಲಕ್ಕೆ ಮೇಲಕ್ಕೆ ಬಂದ್ಬಿಡೋದಿಲ್ಲ, ಒಂದೇ ಸಲ ಅವ್ರು ಏಳಿಗೆ ಆಗೋದಿಲ್ಲ. ಅವರು ಒಂದು ಮಟ್ಟಕ್ಕೆ ಬರಬೇಕು ಅಂದರೆ ಅವ್ರು ಎಷ್ಟೆಲ್ಲ ಶ್ರಮ ವಹಿಸಿರ್ತಾರೆ, ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ಅವ್ರಿಗೆಲ್ಲ ಏನು ಗೊತ್ತಾ, ಕಷ್ಟಪಡೋಕೆ ಇಷ್ಟ ಇರೋದಿಲ್ಲ. ಅವರು ಕೂತಿದ್ದ ಜಾಗದಲ್ಲೇ ಅವ್ರಿಗೆಲ್ಲ ಸಿಗಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನಾವು ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಆದರೆ ಅವ್ರಿಗೇನಂದರೆ ಬೆಳಗ್ಗೆ ಎದ್ದೇಳ್ತಾರಪ್ಪ ಇವರು, ಕೆಲ್ಸಗಳಿಗೆ ಹೋಗ್ತಾರೆ. ಆ ಕೆಲ್ಸಕ್ಕೆ ಹೋಗೋದು ಕೂಡ ಒಂಥರ ಹೊಟ್ಟೆ ಉರಿನೇ, ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ ಅಂತ. ಅವರು ಹೋಗಲಿ, ಯಾರು ಬೇಡ ಅಂತಾರೆ ಅಲ್ವಾ. ಅದಕ್ಕೋಸ್ಕರ ನನಗೆ ಇದೆಲ್ಲ ನೋಡಿ ಬಿಟ್ಬಿಟ್ಟಿದ್ದೀನಿ, ಯಾವುದನ್ನು ತಲೆಗೆ ಹಚ್ಕೊಳಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದನ್ನೆಲ್ಲ ನಾವು ತಲೆ ತಲೆ ಕೆಡಿಸ್ಕೊಳ್ತಾ ಕೂತ್ಕೊಂಡ್ರೆ, ಅಯ್ಯೋ ಅವ್ರು ಹಂಗಂದರು, ಇವ್ರು ಹಿಂಗೆ ಮಾತಾಡಿದ್ರು ನನ್ನ ಬಗ್ಗೆ, ನನ್ನ ಬೆನ್ನ ಹಿಂದೆ ಮಾತಾಡ್ತಿದ್ದಾರೆ, ನನಗೆ ನನ್ನ ಬಗ್ಗೆ ಹಾಗೆ ಮಾತಾಡ್ಕೋತಾರೆ, ಹೀಗೆ ಮಾತಾಡ್ಕೋತಾರೆ, ನಾನು ಕೇರೇ ಮಾಡಲ್ಲ ಅದನ್ನೆಲ್ಲ. ಯಾಕೆ ಅಂದರೆ ಇರೋದು ಒಂದು ಜೀವನ. ಆ ಜೀವನನ ಯಾವಾಗಲೂ ಅವ್ರೇನು ಅಂದ್ಕೊತಾರೋ, ಇವ್ರೇನು ಅಂದ್ಕೊತಾರೋ, ಅವರು ನಮ್ಮ ಅವ್ರ ದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇದೆ, ಹಾಗೆ ಹೀಗೆ ಅಂತೆಲ್ಲ ನಾವು ಯೋಚನೆ ಮಾಡ್ಕೊಳ್ತಾ ಕೂತ್ಕೊಂಡ್ರೆ ಇಡೀ ಜೀವನ ಇದೇ ನರಕನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಇರೋದೊಂದು ಜೀವನ, ಇರೋಷ್ಟು ದಿನ ಚೆನ್ನಾಗಿರಬೇಕು. ನಮಗೇನಾದರೂ ಆ ಥರ ದೃಷ್ಟಿ ಆಗ್ತಾಯಿದೆ ಅಂತ ನಮ್ಮೇನೋ ಅನುಭವಕ್ಕೆ ಬಂತಾ, ಈ ರೀತಿ ಸಿಂಪಲ್ ಆಗಿರೋಂಥ ರೆಮಿಡಿನ ಮಾಡ್ಕೊತಾ ಇರಬೇಕು, ಜೀವನದಲ್ಲಿ ಮುಂದಕ್ಕೆ ಹೋಗ್ತಾ ಇರಬೇಕು. ಅಯ್ಯೋ ನಮಗೆ ದೃಷ್ಟಿ ಆಗಿಬಿಡ್ತು, ನಮ್ಮ ಮೇಲೆ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ನಾವು ಮೈಂಡ್ ಅಪ್ಸೆಟ್ ಮಾಡ್ಕೊಂಡಿರ, ಮೈಂಡ್ಗೆ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದಿರ ಸಿಂಪಲ್ ಸಿಂಪಲ್ ರೆಮಿಡೀಸ್ ಇದ್ದೇ ಇರುತ್ತಲ್ವ, ಆ ರೆಮಿಡೀಸ್ನೆಲ್ಲ ಮಾಡಿಕೊಂಡು ಜೀವನದಲ್ಲಿ ಖುಷಿಯಾಗಿರೋದನ್ನ ಕಲಿಬೇಕು. ಅದನ್ನ ಬಿಟ್ಬಿಟ್ಟು ಸೊ ಎಲ್ಲರ ಬಗ್ಗೆನೂ ತಲೆ ಕೆಡ್ಸ್ಕೊತಾ ಹೋಗ್ತಾಯಿದ್ರೆ ಇಡೀ ಜೀವನ ಸಾಕಾಗೋದಿಲ್ಲ. ಅರ್ಧ ಜೀವನ ನಾವು ಅದನ್ನೇ ಕಳೆದ್ಬಿಟ್ಟಿರ್ತೀವಿ, ಅವ್ರ ಬಗ್ಗೆ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥದ್ದು. ಸೊ ಹಾಗಾಗಿ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಿಂಪಲ್ ಸಿಂಪಲ್ ರೆಮಿಡಿ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರೋಣ ಅಷ್ಟೇ ಅನ್ನೋದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಡೌಟ್ ಇತ್ತು ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. ಸೊ ನೆಕ್ಸ್ಟ್ ಟೈಮ್ ಇದನ್ನು ಲೈವಲ್ಲಿ ಮಾಡಬೇಕಾದ್ರೆ ಕೂಡ.